ರೈತ ಬಂಧುಗಳಿಗೆ ನಮಸ್ಕಾರ ನಾನು ನಿರುಪಾಧಿಕೆ ಗೋಮಸ್ತಿ ಅಂತ ರಾಯಚೂರು ಜಿಲ್ಲೆಯಿಂದ ಬಂದಿದ್ದೇನೆ ಕರ್ನಾಟಕ ರಾಜ್ಯ ಸಮಿತಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ರಾಜ್ಯ ರೈತ ಘಟಕದ ಕಾರ್ಯದರ್ಶಿ ಇವತ್ತು ನಮ್ಮ ಮುಖಂಡರು ಇಲ್ಲ ಸರ್ ನಮ್ಮ ಜಿಲ್ಲೆಯಲ್ಲಿ ಒಂದು ರೈತರ ಹೋರಾಟ ನಡೀತಾ ಇದೆ ದಯವಿಟ್ಟು ಬರಬೇಕು ಅಂತ ಹೇಳಿದಾಗ ನಾನು ರಾಯಚೂರಿಂದ ಬಂದಿದ್ದೇನೆ ಇವತ್ತು ರೈತ ದಪಾಲಿಕೆಯನ್ನು ಖಂಡಿಸಿ ಮೂರು ದಿನಗಳಿಂದ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಕುಂದ ತಿಂಗ ಕುಸ ತಿಂಗಾರ ಸಹಿತ ಇದ್ದೀನಿ ಯಾಕಂತ ಹೇಳಿದ್ರೆ ಇವತ್ತು ರೈತ ಬೆಳೆಯೋದು ರಸ ತಿನ್ನೋದು ರಸ ರೈತ ಬೆಳೆಯೋದು ರಸ ತಿನ್ನೋದು ರಸ ಇವತ್ತು ಕಬ್ಬು ಆದಂತ ಕಬ್ಬು ಬೆಳಿತೇನೆ ಜೋಳ ಬೆಳಿತೇನೆ ಗೊಂಜಾರ ಬೆಳಿತೇನೆ ತೊಗರಿ ಬೆಳೀತೇನೆ ಎಲ್ಲ ಬೆಳೆದು ಕೂಡ ಇವತ್ತು ರೈತ ತಿನ್ನುವಾಗ ರಾತ್ರಿ ಊಟ ಮಾಡುವಾಗ ಊಟ ಜಿಲ್ಲೆಯು ಕೂಡ ತಿಂದು ಮಲಗಿ ಜೀವನ ಮಾಡ್ತಾ ಇದ್ದೀನಿ ಇವತ್ತು ಮಳೆ ಏನಿದೆ ಬೆಳೆ ಏನು ಚಳಿ ಏನಿದೆ ಬಿಸಿಲು ಏನಿದೆ ಕಷ್ಟಪಟ್ಟು ಬೆಳೆದಂತ ಕಬ್ಬಿನ ಬೆಳೆಗೆ ಮೂರು ಸಾವಿರ ರೂಪಾಯಿ ಬೆಂಬಲ ಬೆಲೆ ಕೊಡಿ ಅಂತ ಹೇಳಿದ್ರೆ ಮೂರುವರೆ ಸಾವಿರ ರೂಪಾಯಿ ಬೆಂಬಲ ಬೆಲೆ ಕೊಡಿ ಅಂತ ಹೇಳಿದ್ರೆ ಇವತ್ತು ಯಾರು ಕೂಡ ನಿಮ್ಮನ್ನ ಮೂಡಿಸೋರ್ತಾ ಇಲ್ಲ ಹಾಗಾಗಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಂದು ಹೆಚ್ಚರಿ ಕೊಡ್ತಾ ಇದ್ದೀನಿ ರಾಜ್ಯ ಸರ್ಕಾರಕ್ಕೆ ಒಂದು ಹೆಚ್ಚರಿ ಸರ್ಕಾರಕ್ಕೆ ಎಚ್ಚರಿ ಕೊಡ್ತಾ ಇದ್ದೀನಿ ಇಲ್ಲಿ ಹಸಿರು ಸೇನೆ ನಡೀತಾ ಇದೆ ಹಸಿರು ಸೇನೆ ಹೋರಾಟ ನಡೀತಾ ಇದೆ ಬೆಂಗಳೂರು ವಿಧಾನಸೌಧಕ್ಕೆ ಅಳಿದಿ ಸೈನ್ಯ ಮುತ್ತಿಗೆ ಹಾಕಿದ್ದೆ ಎಚ್ಚರ ಪಕ್ಷದ ಅಳವಿ ಸೈನಿಕರು ಮುತ್ತಿಗೆ ಹಾಕಿ ರೈತರ ಪರವಾಗಿ ಧ್ವನಿಗೊಳಿಸ್ತಾರೆ ಎಚ್ಚರ ಅನ್ನುವಂತ ಮಾತನ್ನು ಈ ಮೂಲಕ ಕೊಡ್ತಾ ಇದ್ದಾರೆ ಈಗಾಗಲೇ ರವಿಕೃಷ್ಣ ರೆಡ್ಡಿ ನಮ್ಮ ನಾಯಕ ರವಿಕೃಷ್ಣ ರೆಡ್ಡಿಗೆ ಈ ವಿಷಯ ಹೋಗಿದೆ ಆ ಹೋರಾಟದ ಹುಲಿ ಭ್ರಷ್ಟಾಚಾರದ ಸಿಂಹ ಸ್ವಪ್ನವಾಗಿರುವಂತಹ ಇಲ್ಲಿ ಬಂತು ಅಂತಂದ್ರೆ ಎಲ್ಲರೂ ಕೂಡ ಮನೆಯಲ್ಲಿ ಬಿಲಗಳಾಗಿ ಒಳಗ ಹಾಗಾಗಿ ಯಾರು ಕೂಡ ಇದೇ ರೀತಿಯಾದಂತಹ ಶಿಸ್ತು ಶಾಂತಿಯಿಂದ ಹೋರಾಟಕ್ಕೆ ಒಂದು ಶಕ್ತಿಯನ್ನ ತುಂಬುವ ಮೂಲಕ ನಮ್ಮ ಬೇಡಿಕೆ ಆರ್ ಕೇಳ ಪಕ್ಷ ನಿಮ್ಮ ಜೊತೆ ನಿಮ್ಮ ಬೆಂಬಲವಾಗಿರುತ್ತೆ ನಿಮ್ಮ ಯಾವುದೇ ಹೋರಾಟಕ್ಕೆ ಶಕ್ತಿ ಂತೆ ಈ ಮೂಲಕ ಭರವಸೆಯನ್ನು ಕೊಡುತ್ತಾ ನನ್ನ ನಾನು ಮಾತುಗಳನ್ನು ಮುಗ್ದೆ ಎಲ್ರಿಗೂ ನಮಸ್ಕಾರ ರೈತ ಬಂಧುಗಳಿಗೆ ನಮಸ್ಕಾರ ನಾನು ನಿರುಪಾಧಿಕೆ ಗೋಮಸ್ತಿ ಅಂತ ರಾಯಚೂರು ಜಿಲ್ಲೆಯಿಂದ ಬಂದಿದ್ದೀನಿ ಕರ್ನಾಟಕ ರಾಜ್ಯ ಸಮಿತಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ರಾಜ್ಯ ರೈತ ಘಟಕದ ಕಾರ್ಯದರ್ಶಿ ಇವತ್ತು ನಮ್ಮ ಮುಖಂಡರು ಇಲ್ಲ ಸರ್ ನಮ್ಮ ಜಿಲ್ಲೆಯಲ್ಲಿ ಒಂದು ರೈತರ ಹೋರಾಟ ನಡೀತಾ ಇದೆ ದಯವಿಟ್ಟು ಬರಬೇಕು ಅಂತ ಹೇಳಿದಾಗ ನಾನು ರಾಯಚೂರಿಂದ ಬಂದಿದ್ದೇನೆ ಇವತ್ತು ರೈತರಿಗೆ ಆಗುವಂತ ಅನ್ಯಾಯ ಆಗುವಂತ ಮೋಸ ರೈತರಿಗೆ ಆಗುವಂತ ಒಂದು ದಬ್ಬಾಳಿಕೆಯನ್ನು ಖಂಡಿಸಿ ಮೂರು ದಿನಗಳಿಂದ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಕುಲ ಸಿಂಗ ಕುನ ಸಿಂಗಾರ ಸೇತಾ ಇದ್ದೀನಿ ಯಾಕಂತ ಹೇಳಿದ್ರೆ ಇವತ್ತು ರೈತ ಸಿ ಸಿ ಆದಂತ ಕಬ್ಬು ಬೆಳಿತೇನೆ ಜೋಳ ಬೆಳಿತೇನೆ ಗೊಂಜಾಳ ಬೆಳಿತೇನೆ ತೊಗರಿ ಬೆಳಿತೇನೆ ಎಲ್ಲಾ ಬೆಳೆದ್ರು ಕೂಡ ಇವತ್ತು ರೈತ ತಿನ್ನುವಾಗ ರಾತ್ರಿ ಊಟ ಮಾಡುವಾಗ ಒಂದು ಊಟದಲ್ಲಿ ಕೂಡ ಅಂದಲ್ಲಿ ಬೆಳೆ ಇಲ್ಲೂ ಕೂಡ ಸೀನು ಮಲಗಿ ಜೀವನ ಮಾಡ್ತಾ ಇವತ್ತು ಮಳೆ ಏನಿದೆ ಬೆಳೆ ಏನು ಚಳಿ ಏನಿದೆ ಬಿಸಿಲು ಏನಿದೆ ಕಷ್ಟಪಟ್ಟು ಬೆಳೆದಂತ ಕಬ್ಬಿನ ಬೆಲೆಗೆ ಮೂರು ಸಾವಿರ ರೂಪಾಯಿ ಬೆಂಬಲ ಬೆಲೆ ಕೊಡಿ ಅಂತ ಹೇಳಿದ್ರೆ ಮೂರುವರೆ ಸಾವಿರ ರೂಪಾಯಿ ಬೆಂಬಲ ಬೆಲೆ ಕೊಡಿ ಅಂತ ಹೇಳಿದ್ರೆ ಇವತ್ತು ಯಾರು ಕೂಡ ನಿಮ್ಮನ್ನ ಮೂಡ್ಕೊಳ್ತಾ ಇಲ್ಲ ಹಾಗಾಗಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ ರಾಜ್ಯ ಸರ್ಕಾರಕ್ಕೆ ಒಂದು ಹೆಚ್ಚರಿ ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇಲ್ಲಿ ಹಸಿರು ಸೇನೆ ನಡೀತಾ ಇದೆ ಹಸಿರು ಸೇನೆ ಹೋರಾಟ ನಡೀತಾ ಇದೆ ಬೆಂಗಳೂರು ವಿಧಾನಸೌಧಕ್ಕೆ ಹಳದಿ ಸೈನ್ಯ ಮುತ್ತಿಗೆ ಹಾಕಿದ್ದೆ ಎಚ್ಚರ ಪಕ್ಷದ ಹಳದಿ ಸೈನಿಕರು ಮುತ್ತಿಗೆ ಹಾಕಿ ರೈತರ ಪರವಾಗಿ ಧ್ವನಿಗೊಳಿಸ್ತಾರೆ ಎಚ್ಚರ ಅನ್ನುವಂತ ಮಾತನ್ನು ಮೂಲಕ ಕೊಡ್ತಾ ಇದ್ದಾರೆ ಈಗಾಗಲೇ ರವಿಕೃಷ್ಣ ರೆಡ್ಡಿ ನಮ್ಮ ನಾಯಕ ರವಿಕೃಷ್ಣ ರೆಡ್ಡಿಗೆ ಈ ವಿಷಯ ಹೋಗಿದೆ ಆ ಹೋರಾಟದ ಹುಲಿ ಭ್ರಷ್ಟಾಚಾರದ ಸಿಂಹ ಸ್ವಪ್ನವಾಗಿರುವಂತಹ ಹುಲಿ ಇಲ್ಲಿ ಬಂತು ಅಂತಂದ್ರೆ ಎಲ್ಲರೂ ಕೂಡ ಮನೆಯಲ್ಲಿ ಬಿಲಗಳಾಗಿ ಒಳಗಾಗುತ್ತೆ ಹಾಗಾಗಿ ಯಾರು ಕೂಡ ರೈತರು ಆಕ್ರೋಶ ಪರಿಸರಾಗದೆ ಇದೇ ರೀತಿಯಾದಂತಹ ಶಿಸ್ತು ಶಾಂತಿಯಿಂದ ಹೋರಾಟಕ್ಕೆ ಒಂದು ಶಕ್ತಿಯನ್ನ ತುಂಬುವ ಮೂಲಕ ನಮ್ಮ ಬೇಡಿಕೆ ಆರ್ ಕೇಳುವ ಪಕ್ಷ ನಿಮ್ಮ ಜೊತೆಯಾಗಿರುತ್ತೆ ನಿಮ್ಮ ಬೆಂಬಲವಾಗಿರುತ್ತೆ ನಿಮ್ಮ ಯಾವುದೇ ಹೋರಾಟಕ್ಕೆ ಶಕ್ತಿಯಾಗಿರುತ್ತೆ ಈ ಮೂಲಕ ಭರವಸೆಯನ್ನು ಕೊಡುತ್ತಾ ನನ್ನ ನಾನು ಮಾತುಗಳನ್ನು ಮುಗಿಸ್ತಾನೆ ಎಲ್ರಿಗೂ ನಮಸ್ಕಾರ